ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲ್ಲಿ ಶಾಲೆಗೆ ಹೋದಳು ನಮ್ಮಯ್ಯ ತಂಗಿ ಸೌಜನ್ಯ ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದವಳು ನಮ್ಮ ಸೌಜನ್ಯ ಕೊಬ್ಬಿದ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ ಮೌನವು ರೋಧಿಸಲು ನೀ ಸೌಜನ್ಯ ಹಣದಲ್ಲಿ ಕೊಬ್ಬಿದ ಹದ್ದುಗಳು ಉಕ್ಕಿ ತಿಂದರೂ ನಿನ್ನನ್ನನ್ನ ಹೆಣ್ಣಿನ ದೇಹರಗನದೆಯ ನರೆಯದೆ ಮುಕ್ಕಿದರವರು ನಿನ್ನನ್ನ ಧರ್ಮದ ನಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳಗಿಂದ ನರೋದನ ಹೊರಹೊಮ್ಮುತ್ತಿದೆ ನೋವಿಂದ ಅಮಾಯಕ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ ಎಷ್ಟೋ ವರ್ಷ ದಿಸೆರೆ ಮನೆಯಲ್ಲಿ ಸತ್ತು ಬದುಕಿದ ಸಂತೋಷ ನ್ಯಾಯ ಸತ್ಯವು ಗೆದ್ದಿತು ಸಂತೋಷ ಕಡುಪಾತಕರ ಕ್ರೂರದಾಟತೆ ಮುಗ್ಧನ ಬದುಕಲು ಚೆಲ್ಲಾಟ ಆ ಮನೆಯವರಿಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಳಲಾಟ ಮಹಿಳೆಗೆ ರಕ್ಷಣೆ ಇಲ್ಲದ ನಾಡು ಆಗಲು ಸಾಧ್ಯವೇ ವಿಶ್ವಗುರು ಅತ್ಯಾಚಾರರ ಗೋ ಕೊನೆಯಾಗಿಸದೆ ಆಗದಿರು ಬೇಲಿಯ ಎದ್ದು ಹೊಲವ ಮೇದರೆ ದೂರನು ಕೊಡುವುದು ಯಾರಲ್ಲೇ ರಾತ್ರಿಯ ಕಂಡ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ